ಕೆಲಸ ಸ್ಟಾರ್ಟ್ ಆಯ್ತು. ಆ ಒಂದೂರ ರಸ್ತೆ ಕಾಮಗಾರಿ ಪ್ರಗತಿ ಅದ. ನಮ್ಮ ಹೊಲಗದ್ದೆಗಳಲ್ಲಿ ಒಂದು ವರ್ಷ ಹಿಂದ್ಗಡೆನೆ ನಮಗೆ ಸರ್ಕಾರ ವತಿಯಿಂದ ನೋಟಿಸ್ ಕೂಡ ಬಂದಿದೆ. ಒಂದ್ ಎಕರೆಯಿಂದ ಇಷ್ಟು, ಒಂದ್ ಎಕರೆ ಇಷ್ಟು ಅಂತೇಳಿ ನೋಟಿಸ್ ಕೂಡ ಬಂದಿದೆ. ಒಂದು ವರ್ಷ ಕಳೆದರೂ ಕೂಡ ರೈತರ ಆ, ಖಾತೆಗಳಿಗೆ ಹಣ ಜಮಾವಣೆ ಆಗಿಲ್ಲ, ಹಣ ಸಂದಾಯ ಆಗಿಲ್ಲ. ಒಂದು ವಿಚಾರ ನೋಡಿದ್ರೆ ನಮ್ಮ ರೈತರ ಭಾಗದಲ್ಲಿ ಈ ಕಡೆ ನಮ್ಮ ಮೊದಲೇ ಬರಗಾಲ ಇಲ್ಲ, ಬರಗಾಲ ಇರುವುದರಿಂದ, ಮೊದಲೇ ಹೈರಾಣ ಪರಿಸ್ಥಿತಿಗಳು ಇರುವುದರಿಂದ ಹೊಲ ಹೋದ್ರು ಕೂಡ ಇನ್ನ ಹಣ ಜಮಾ ಆಗಿಲ್ಲ. ಒಂದು ಎರಡನೇದು ಏನಂದ್ರ, ಆ ಕಡೆ ಜಮಖಂಡಿ, ಹಾವೇರಿ, ಏನು ಮಂಡ್ಯದ ಕಡೆ ರೈತರ ಆ ಹೊಲಗದ್ದೆಗಳಿಗೆ ರಸ್ತೆ ಮುಖಾಂತರ ಏನ್ ರಸ್ತೆ ಹೋಗಿರುವಂತ ಅದಕ್ಕೆ ಬೆಲೆ ಜಾಸ್ತಿ ಅದ. ನಮ್ ಕಡೆ ಹಿಂದ ಸರ್ಕಾರ ಅಧಿಕಾರಿಗಳು ಬೆಲೆ ಕೂಡ ಕಡಿಮೆ ಮಾಡಿ ಅದಕ್ಕೆ ಒಂದ್ ಎಕರೆ ಇಂತಿಷ್ಟೊಂದು ಹಚ್ಚಾರ. ಎಷ್ಟು ಕಡಿಮೆ ಹಚ್ಚಿದ್ರು ಕೂಡ ಒಂದು ವರ್ಷ ಮೇಲ್ಪಟ್ಟಾಯ್ತು ನಮ್ಮ ನೋಟಿಸ್ ಬಂದು, ಇನ್ನೂ ಹಣ ಜಮಾ ಆಗಿಲ್ಲ. ನಮ್ಮ ರೈತರಿಗೆ ದಿಕ್ಕು, ನಮ್ಮ ರೈತರ ಏನು ಗೋಳು ಕೇಳೋರು ಯಾರು ಇಲ್ಲ. ಏನು ರಾ- ನಾವು ರೈತರು ಈ ಕಡೆ ನಮ್ಮ ಉತ್ತರ ಕನ್ನಡ ಭಾಗದವರು, ನಾವು ಗಡಿದಂಡೆ ಭಾಗದವರು, ನಾವು ಮುಗ್ದ್ರಂತೆ ನಮಗೆ ಬೆಲೆ ಇಲ್ಲ. ಯಾಕೆ ನಾವು ಕೇಳಲ್ಲ ಅಂತೇಳಿ ನಮಗ ಆ ಕಡೆ ಗಮನ ಹರಿಸುವಂತ ಅಧಿಕಾರಿಗಳ ಕೆಲಸ ಇಲ್ಲ. ಏನು ರೈತರಿಗೆ ಅವ್ರವ್ರ ಪಾಡಿ ಅಲ್ಲಿ ಹೊಲದಾಗಿರೋ ತಿಳ್ಕೊಂಡು ಅವರ ಗಮನ ಹರಿಸೋದು ಬೇಡ. ಯಾಕೆ ಈ ಅಸಡ್ಡೆ ಅಧಿಕಾರಿಗಳದು? ಅದಕ್ಕೆ ನಾವು ಇಲ್ಲಿ ಬಂದು ಕೂತಿರುವಂತ ಉದ್ದೇಶ, ಹಣ ಒಂದು ವಾರದಲ್ಲಿ ಹಣ ಜಮಾ ಮಾಡ ಮಾಡಬೇಕು. ಖುದ್ದಾಗಿ ಎ ಬಂದು ನಮ್ಮ ಸಮಸ್ಯೆನ ಪರಿಹಾರ ಆಲಿಸಬೇಕು, ಅದಕ್ಕೆ ಪರಿಹಾರ ಹೇಳಬೇಕು.
ಎಲ್ಲಿವರೆಗೆ ಹೋರಾಟ ಎಂಟು ಕಾಮಗಾರಿ ಚಾಲ್ತಿಯಲ್ಲಿದ್ದು, ಈ ಒಂದು ಎ ಸಿ ಮೇಡಮ್ ಅವ್ರಿಗೆ ನಾವು ಮನವಿ ಸಲ್ಲಿಸ್ತಾ ಇದ್ದೀವಿ. ಈ ಮನವಿ ಸಲ್ಲಿಸುವ ಸಲುವಾಗಿ ಬಂದಂತ ತಮ್ಮ ತಮ್ಮ ಒಂದು ಜಮೀನನ್ನು ಕಳ್ಕೊಂಡಂತ ರೈತರು ಏನು ತಾವೆಲ್ಲ ಆಗಮಿಸಿದಿರಿ, ತಮ್ಮೆಲ್ಲರಿಗೂ ಮೊದಲನೇದಾಗಿ ಧನ್ಯವಾದಗಳನ್ನು ಹೇಳ್ತಾ, ಏನು ಆರು ತಿಂಗಳಾಯ್ತು ನಮ್ಮಲ್ಲಿ ನೋಟಿಸ್ ಬಂದು ಕಾಮಗಾರಿ ಚಾಲುವಾಗಿ ಆರು ತಿಂಗಳಾಯ್ತು. ಇಲ್ಲಿವರೆಗೆ ಯಾವ ರೈತರಿಗೂ ಖಾತೆಗೆ ಒಂದು ರೂಪಾಯಿ ಕೂಡ ಬಂದಿಲ್ಲ. ಇದು ಮೊದಲು. ಎರಡನೇದು, ತಾವೇನು ಕಾಮಗಾರಿ ಚಾಲ್ತಿ ಮಾಡಿದಿರಿ, ನಮ್ಮ ಹೊಲದಲ್ಲಿದ್ದಂಥ ಲಿಂಬೆ ಗಿಡಗಳನ್ನ ತೆಗೆದಿರಿ, ದಾಳಿಂಬೆ ತೆಗೆದಿದಿರಿ, ನಮ್ಮ ಹೊಲದಲ್ಲಿದ್ದಂಥ ಪೈಪ್ಲೈನ್ ತೆಗೆದಿದಿರಿ, ನಮ್ಮ ಹೊಲದಲ್ಲಿದ್ದಂಥ ಒಂದು ರೂಮ್ಗಳನ್ನ ತೆಗೆದಿದ್ದೀರಿ. ತಮಗೇನು ನಿಮ್ಮ ಕಾಮಗಾರಿ ಏನು ಅವಶ್ಯ ಇದೆ ಎಲ್ಲ ತಾವು ತೆರವುಗೊಳಿಸಿ ತಮ್ಮ ಕಾಮಗಾರಿಯನ್ನು ನೀವು ಚಾಲ್ತಿಯಲ್ಲಿಟ್ಟಿದ್ರಿ. ನಾವು ಎಲ್ಲ ರೈತರು ಒಂದು ದೊಡ್ಡ ಮನಸ್ಸು ಮಾಡಿ ಇದೊಂದು ಒಳ್ಳೆಯ ಕೆಲಸ, ಇದರಿಂದ ನಮಗೂ ನಾಳೆ ಅನುಕೂಲ ಆಗುತ್ತೆ ಅಂತ ನಾವು ಕೂಡ ಅದಕ್ಕೆ ಪ್ರೋತ್ಸಾಹಿಸಿದ್ವಿ. ಅದಕ್ಕೆ ಈಗೇನು ಸಮಸ್ಯೆ ಆಗಿದೆ, ಇನ್ನೂ ಹದಿನೈದು ದಿನ, ಇನ್ನೂ ಒಂದು ತಿಂಗಳ ಅನ್ನುವ ಸಲುವಾಗಿ ಒಂದು ಐದು ತಿಂಗಳಾಯ್ತು, ಇನ್ನೂವರೆಗೂ ನಮ್ಗೆ ದುಡ್ಡು ಹಾಕ್ತಾ ಇಲ್ಲ. ಇದು ಮೊದಲೇದು. ಎರಡನೇದು ಏನಪ್ಪಾ ಅಂದ್ರೆ, ನಾವು ಏನು ಇವತ್ತಿನ ದಿವಸ ನಮ್ಮ ಬೋರ್ವೆಲ್ ಹೋಗಿದೆ, ಮನೆಗಳು ಹೋಗಿವೆ, ನಮ್ಮ ಆದಾಯ ಇರುವಂತ ಲಿಂಬೆ ಗಿಡಗಳು ಹೋಗಿವೆ. ನಮ್ಮ ಉಳಿದಂತ ಜಮೀನಿನಲ್ಲಿ ನಾವು ಬೋರ್ವೆಲ್ ಮಾಡೋದಾಗ್ಲಿ, ಲಿಂಬೆ ಗಿಡಗಳು ಹಚ್ಚೋದಾಗ್ಲಿ, ಇನ್ನಿತರ ಒಂದು ಚಟುವಟಿಕೆ ಕಾರ್ಯಚಟುವಟಿಕೆ ನಾವು ರೈತರು ಮಾಡ್ಬೇಕಂದ್ರೆ ನಮ್ಮಲ್ಲಿ ದುಡ್ಡಿಲ್ಲ. ನೀವು ಕೊಟ್ಟಂತ ದುಡ್ಡು ನಮ್ಮ ಒಂದು ಖಾತೆಗೆ ಹಾಕಿದ್ರೆ ಮುಂದಿನ ಕೆಲಸ ಆದ್ರೂ ನಾವು ಮಾಡ್ಕೊಳಕ್ ನಮ್ಗೆ ಅನುಕೂಲ ಆಗ್ತದೆ. ಇದು ತಮ್ಮಲ್ಲಿ ಒಂದು ನಮ್ಮ ರೈತರಿಂದ ಮನವಿ. ಅದಕ್ಕೆ ಆದಷ್ಟು ಬೇಗ ನಮ್ಮ ರೈತರಿಗೆ ನೀವು ಹಣ ಜಮಾ ಮಾಡಬೇಕು. ಇನ್ನು ನಮ್ಮ ಅಣ್ಣ ತಮ್ಮಂದಿರು ಏನು ಮೂರು ಜನ ನಾಲ್ಕು ಜನ ನಾವೇನಿದ್ದೀವಿ, ನಮ್ಮ ಸರ್ವೆ ನಂಬರ್ ಒಂದೇ ಇರೋದ್ರಿಂದ ತಾವು ನೋಟಿಸ್ನಲ್ಲಿ ಜಾಯಿಂಟ್ ಅಂತ ಕೊಟ್ಟಿದ್ದೀವಿ. ಅದಕ್ಕೆ ನಾವು ಎ ಡಿ ಎಲ್ ಆರ್ ಸಾಹೇಬರಿಗೆ ಒಂದು ಮನವಿಯನ್ನು ಕೊಟ್ಟು ಅದು ಸಪ್ರೇಟಾಗಿ ನಾವು ಮಾಡಿದ್ವಿ. ಇಬ್ಬರು ನಡಬರ್ಕೆ ಏನು ಬಂದಂಥ ನೋಟಿಸ್ ಸಪ್ರೇಟಾಗಿ ನಾವು ಮಾಡಿದ್ವಿ. ಅದನ್ನೊಂದು ಆದೇಶ ಕಾಪಿ ತಮ್ಮ ಮುಖಾಂತರ ನಮಗೆ ಬರಬೇಕಾಗಿದೆ. ಅದೊಂದು ನೀವು ದಯಮಾಡಿ ಮಾಡಿಕೊಡ್ಬೇಕಂತ ಹೇಳ್ತಾ, ಇನ್ನಿತರ ರೈತರದ್ದು ಯಾವುದೇ ಒಂದು ಸರ್ವೆ ಆಗಿಲ್ಲ, ಒಬ್ಬರಿಗೆ ಇನ್ನೂ ನೋಟಿಸ್ ಹೋಗಿಲ್ಲ. ಅದು ತಾವು ನಮ್ಮ ಇಂಡಿ ತಾಲೂಕಿನವರು ನೀವು ಇದ್ದೀರಿ. ಅದಕ್ಕೆ ನಿಮ್ಮಲ್ಲಿ ಒಂದು ನನ್ನೊಂದು ಮನವಿ, ಬರೋ ಹದಿನೈದರೊಳಗಾಗಿ ಆಗಸ್ಟ್ ಪಂದ್ರ ಒಳಗಾಗಿ ನಮ್ಮ ರೈತರ ಖಾತೆಗಳಿಗೆ ತಾವು ದುಡ್ಡು ಹಾಕ್ಬೇಕಂತ ನನ್ನೊಂದು ಮನವಿ.